ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಬಾಲಕಾರ್ಮಿಕ ಪದ್ಧತಿ ತೊಡೆದು ಹಾಕಲು ಸಮುದಾಯದ ಸಹಕಾರ ಮುಖ್ಯ ಎಂದ ಪಟ್ಟಣದ ಅಧಿಕ ಸಿವಿಲ್ ನ್ಯಾಯಾಧೀಶೆ ಎಸ್ ರಶ್ಮಿ ಕಾರ್ಮಿಕ ಇಲಾಖೆ ಆಯೋಜಿಸಿದ್ದ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹೇಳಿಕೆ. ಪೂರ್ವ ಮುಂಗಾರು ಮತ್ತು ಮುಂಗಾರಿನಲ್ಲಿ ತಾಲೂಕಿನೆಲ್ಲೆಡೆ ಉತ್ತಮ ಮಳೆ, ರೈತರಿಂದ ಭೂಸಿದ್ಧತೆ, ಅವಶ್ಯಕ ಬಿತ್ತನೆ ಬೀಜಗಳ ದಾಸ್ತಾನು ತಾಲೂಕಿನ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಿಯಾಯಿತಿ ದರದಲ್ಲಿ ದೊರೆಯುವ ಬೀಜಗಳನ್ನು ಪಡೆದು ಬಿತ್ತುವಂತೆ ಕರೆಕೊಟ್ಟ ಕೃಷಿ ಸಹಾಯಕ ನಿರ್ದೇಶಕರಾದ ಜನಾರ್ದನ್. ಚಿತ್ರದುರ್ಗದ ನಿವಾಸಿ ರೇಣುಕಾಸ್ವಾಮಿ ಕೊಲೆಯನ್ನ ಖಂಡಿಸಿ ಕೊಲೆ ಆರೋಪಿ ಚಿತ್ರನಟ ದರ್ಶನ್ ಮತ್ತವರ ಸಹಚರರಿಗೆ ಕಠಿಣ ಶಿಕ್ಷೆಗೆ ಆಗ್ರಹಿಸಿ ತಾಲೂಕು ಅಖಿಲ ಭಾರತ ವೀರಶೈವ ಸಮಾಜದಿಂದ ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆ. ದೇಶದಲ್ಲಿ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಮೈತ್ರಿ ಪಕ್ಷವಾದ ಜೆಡಿಎಸ್ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ. ನುಗ್ಗೇಹಳ್ಳಿಯಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾರ್ಯಕರ್ತರು, ಮುಖಂಡರು. ವಾರ್ತೆಗಳ ವಿವರ. ಬಾಲಕಾರ್ಮಿಕ ಪದ್ಧತಿ ತೊಡೆದು ಹಾಕಲು ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನು ನೀಡುತ್ತಿದ್ದರೂ ಬಾಲಕಾರ್ಮಿಕ ಪದ್ಧತಿ ಜೀವಂತವಾಗಿರುವುದು ಬೇಸರದ ಸಂಗತಿ. ಬಾಲಕಾರ್ಮಿಕ ಪದ್ಧತಿ ಸಂಪೂರ್ಣವಾಗಿ ತೊಡೆದು ಹಾಕಲು ವಿವಿಧ ಇಲಾಖೆಗಳೊಂದಿಗೆ ಸಾರ್ವಜನಿಕರ ಸಹಕಾರ ಅಗತ್ಯವೆಂದು ಪಟ್ಟಣದ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ಎಸ್ ರಶ್ಮಿ ತಿಳಿಸಿದರು. ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಪ್ರಯುಕ್ತ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ವಕೀಲರ ಸಂಘ, ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್, ಶಿಕ್ಷಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಮೇಗಲಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಬಾಲಕಾರ್ಮಿಕರ ನಿರ್ಮೂಲನಾ ದಿನ ಮತ್ತು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿಗಳಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಬಡತನ ಮತ್ತು ಆರ್ಥಿಕ ಅಭದ್ರತೆಯನ್ನ ನಿವಾರಿಸಲು ಪೋಷಕರು ತಮ್ಮ ಮಕ್ಕಳನ್ನ ಕೂಲಿಗಾಗಿ ಹೊರಗೆ ಕಳುಹಿಸುತ್ತಾರೆ. ಇಂತಹ ಕುಟುಂಬಗಳ ಆರ್ಥಿಕ ಭವಿಷ್ಯವನ್ನ ಸುಧಾರಿಸಲು ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಳ್ಳುವಂತೆ ಮಕ್ಕಳ ತಂದೆ ತಾಯಿಗಳಿಗೆ ತಿಳಿ ಹೇಳಬೇಕು. ಬಾಲ ಕಾರ್ಮಿಕರಂತಹ ಅನಿಷ್ಟ ಪದ್ಧತಿಗಳನ್ನು ನಾವೆಲ್ಲರೂ ವಿರೋಧಿಸಬೇಕು. ಹದಿನಾಲ್ಕು ವರ್ಷದೊಳಗಿನ ಎಲ್ಲ ಮಗುವು ಕಡ್ಡಾಯವಾಗಿ ಶಿಕ್ಷಣವನ್ನ ಪಡೆಯಬೇಕು. ಶಾಲೆಯಿಂದ ಹೊರಗುಳಿದು ಬಾಲ ಕಾರ್ಮಿಕರಾಗಿ ದುಡಿಯುವ ಮಕ್ಕಳನ್ನ ಪತ್ತೆ ಹಚ್ಚಿ ಮುಖ್ಯ ವಾಹಿನಿಗೆ ತರುವ ಮೂಲಕ ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಎಲ್ಲರೂ ಕೈಜೋಡಿಸಬೇಕು. ಸಮಾಜದಲ್ಲಿ ಶೇಕಡಾ ಮೂವತ್ತರಷ್ಟು ಮಕ್ಕಳು ತಮ್ಮ ಬಾಲ್ಯಾವಸ್ಥೆಯಿಂದ ವಂಚಿತರಾಗುತ್ತಿದ್ದಾರೆ. ಶಿಕ್ಷಿತರಾದವರು ಬಾಲಕಾರ್ಮಿಕ ಪದ್ಧತಿಯನ್ನ ವಿರೋಧಿಸಬೇಕು. ಬಾಲಕಾರ್ಮಿಕರನ್ನ ಕಂಡಾಗ ಸಂಬಂಧಪಟ್ಟವರ ಗಮನಕ್ಕೆ ತರಬೇಕು. ಆರೋಗ್ಯಕರ ಸಮಾಜವನ್ನ ನಿರ್ಮಿಸಲು ಶ್ರಮಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿಯು ಬಾಲಕಾರ್ಮಿಕ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ತನ್ನ ಪ್ರಯತ್ನ ಪಡಬೇಕೆಂದು ತಿಳಿಸಿದರು.
ಸನದಿ ಅವರನ್ನು ದೂರ ಮಾಡಿ ಅವ್ರಿಗೆ ಕೆಲಸ ಅಂದರೆ ಕೆಲಸ ಮಾಡಿ ಅಂತ ಒತ್ತಾಯ ಮಾಡಿ ಕೆಲಸ ಮಾಡಿಸಿದ್ರು ನಾವು ಚೈಲ್ಡ್ ಲೇಬರ್ ಅಂತ ಹೇಳ್ಬೋದು. ಈಗ ನೀವೆಲ್ಲ ಇಲ್ಲಿ ಕಲಿತಿದ್ದೀರಾ, ಪ್ರತಿದಿನ ಏನೋ ಒಂದು ಕಲಿತಿದ್ದೀರಾ, ನಿಮ್ಮ ಟೀಚರ್ಸ್ ಇದ್ದಾರೆ, ಸ್ಕೂಲಿಗೆ ಬರ್ತೀರಾ, ಆ್ಯಕ್ಟಿವಿಟೀಸ್ ಮಾಡ್ತೀರಾ. ಅದೇ ನಿಮ್ಮ ವಯಸ್ಸಿನಲ್ಲಿರುವಂಥ ಬೇರೆ ಮಕ್ಕಳು ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಏನಾಗುತ್ತೆ ಅಂತ ಸಮಯದಲ್ಲಿ ಅವ್ರಿಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರು ಅಂದರೆ they go down. So ಈಗಾದಾಗ ಏನಾಗುತ್ತೆ, ಯಾವ ಏನು ಕಾರಣ ಏನು ಇದಕ್ಕೆ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ಪಾವರ್ಟಿ ಅಂದರೆ ಬಡತನ. ತಂದೆ ತಾಯಿ ಅವ್ರ ಅವ್ರ ದುಡಿಮೆಯಲ್ಲಿ ಸಂಸಾರ ಮಾಡೋಕ್ಕಾಗಲ್ಲ, ಹಾಗಾಗಿ ಮಕ್ಕಳನ್ನ ಬೇಡ ಎಜುಕೇಷನ್ನು ಕೆಲ್ಸಕ್ಕೆ ಕಳಿಸ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. ತಂದೆ ತಾಯಿ ಸಾಲ ಮಾಡ್ಕೊಂಡಿರ್ತಾರೆ, ಓ ನಮ್ಮಿಬ್ಬರಲ್ಲಿ ಆಗಲ್ಲ, ಮಕ್ಕಳು ಆಯಿತು ಎಜುಕೇಷನ್ ಬೇಡ ಕೆಲ್ಸಕ್ಕೆ ಕಳಿಸ್ಬಿಡೋಣ ಅಂತ ಯೋಚನೆ ಮಾಡ್ತಾರೆ. ಮತ್ತು ಇನ್ನೊಂದೇನಂತ ಅಂದರೆ, ಈಗ ದೊಡ್ಡವ್ರಿಗೆ ಕೆಲಸಕ್ಕೆ ಅಂದರೆ ಸಂಬಳ ನಿಮಗೆ ಗೊತ್ತಿರೋಂಗೆ ಜಾಸ್ತಿ, ಅದೇ ಮಕ್ಳಿಗಂದರೆ ಎಷ್ಟೋ ಅಷ್ಟು ಕೊಟ್ಟು ಕಳಿಸ್ಬಿಡ್ಬೋದು. ಸೊ ಹೀಗಾಗಿ ಬಾಲಕಾರ್ಮಿಕರು ಜಾಸ್ತಿ ಆಗ್ತಾ ಇದ್ದಾರೆ. ಈಗ ನೀವೇ ನೋಡ್ದಂಗೆ ಹೋಟೆಲ್ಸ್ ನೋಡ್ತೀರಾ, ಮತ್ತು ಎಷ್ಟೊಂದು ಫ್ಯಾಕ್ಟ್ರೀಸಲ್ಲಿ ನೋಡ್ತಿರ್ತೀವಿ. ಬಟ್ ಯಾರು ಕ್ವಶನ್ ಮಾಡ್ತಾರೆ ಇದನ್ನು? ಈಗ ನೀವು ಪ್ರಮಾಣ ವಚನ ಮಾಡಿದ್ದೀರಾ ಅಂದರೆ it's a promise to the country, ನೀವು ಕ್ವಶನ್ ಮಾಡ್ತೀರಾ ಅನ್ನೋದು. ಬಟ್ ನೀವು ಮಾಡ್ತೀರಾ, ಇದು ಪ್ರಶ್ನೆ. ಸುಮ್ಮನೆ ಸೈಲೆಂಟಾಗಿ ಇರಬಾರ್ದು. ಇವಾಗ ನೀವೆಲ್ಲ ಎಜುಕೇಷನ್ ತಗೊಳ್ತಾ ಇದ್ದೀರಾ, you are educated. ಇವಾಗ ಮುಂದೆ ಹೋಗ್ತಾ ಒಂದು ಉನ್ನತ ಸ್ಥಾನದಲ್ಲಿ ನೀವು ಒಳ್ಳೆ ಕೆಲಸ ತಗೊಳ್ತೀರಾ. ಈ ಪ್ರಮಾಣ ನೀವು ತಗೊಂಡಿರ್ತೀರಲ್ಲ, ಇದನ್ನ ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಬೇಕು ನೀವು. ಮತ್ತು each and every child is a gift of God. So ಅವ್ರನ್ನ ಒಂದು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಡೆವಲಪ್ಮೆಂಟಿಂದ ಯಾವತ್ತೂ ಹೊರಗಡೆ ಇರಬಾರ್ದು. ಅವ್ರನ್ನ ಒಂದು ಪ್ರೀತಿಯಿಂದ ಒಂದು ಮೌಲ್ಯತೆ ತುಂಬಿ ಅವ್ರನ್ನ ಕಾಪಾಡಬೇಕು. ಬಟ್ ಏನಾಗ್ತಾ ಇದೆ ಅಂದರೆ, ಈಗ ಸಾಮಾಜಿಕ ಮತ್ತು economically and social background backwardness ಇರೋದ್ರಿಂದ ಆದಷ್ಟು ಜನ ಕೆಲಸಕ್ಕೆ ಅಂತಾನೆ ಕಳಿಸ್ತಾ ಇದ್ದಾರೆ.
ಮೇಗಲಕೆರೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎಚ್ ಜಿ ಮಲ್ಲೇಗೌಡ ಮಾತನಾಡಿ, ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕವಾಗಿಯೂ ಬಾಲಕಾರ್ಮಿಕ ಪದ್ಧತಿಯನ್ನು ಕೊನೆಗೊಳಿಸಲು ಮಾಡಿದ ಸಕಾರಾತ್ಮಕ ಪ್ರಯತ್ನಗಳನ್ನು ಹೆಚ್ಚು ಅಡ್ಡಿತಪ್ಪಿಸಿತು. ಸಾಂಕ್ರಾಮಿಕ ರೋಗದಿಂದಾಗಿ ಅನೇಕ ಕುಟುಂಬಗಳು ಮತ್ತು ಜೀವನೋಪಾಯವನ್ನ ಕಳೆದುಕೊಂಡಿವೆ. ಇದರಿಂದ ಅಂತಹ ಕುಟುಂಬಗಳ ಮಕ್ಕಳು ಜೀವನೋಪಾಯಕ್ಕಾಗಿ ಜೀವನ ಸಾಗಿಸಲು ಬಾಲಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಮಕ್ಕಳು ವಿವಿಧ ಸಮಸ್ಯೆಗಳಿಂದ ಬಾಲ್ಯದ ಹಂತದಲ್ಲಿಯೇ ಕೆಲಸ ಮಾಡುವ ಸ್ಥಿತಿ ಎದುರಿಸುತ್ತಿದ್ದಾರೆ. ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡಿಸಿ ಮೂಲ ಸೌಕರ್ಯವನ್ನ ಕೊಡಿಸುವ ಜವಾಬ್ದಾರಿ ಪ್ರತಿಯೊಬ್ಬರದು. ಬಾಲಕಾರ್ಮಿಕ ಪದ್ಧತಿಯನ್ನ ಅಳಿಸಿ ಮಕ್ಕಳನ್ನ ಶಾಲೆಗೆ ಕಳುಹಿಸಿ ಶಿಕ್ಷಣವಂತರನ್ನಾಗಿಸಿ ಮಾಡುವುದರ ಕುರಿತು ಎಲ್ಲ ಪಾಲಕರು ತಿಳಿದುಕೊಳ್ಳಬೇಕೆಂದರು. ಇದೇ ವೇಳೆ ತಾಲೂಕು ಕಾರ್ಮಿಕ ನಿರೀಕ್ಷಕರಾದ ಎಂ ಪುರುಷೋತ್ತಮ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಯ ಕುರಿತು ಪ್ರಮಾಣವಚನ ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಚಾನ ಅಶೋಕ್ ಮಾತನಾಡಿದರು. ನ್ಯಾಯಾಂಗ ಇಲಾಖೆಯ ಭಗವಾನ್, ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳು, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮುಖ್ಯವಾಗಿ ನಾವು ಇನ್ನೂ ಕೂಡ ಪ್ರಗತಿ ಪಥ ಸಾಗಿರೋದ್ರಿಂದ ನಾವು ಶಿಕ್ಷಣ ಅಂತ ಬಾಲ್ಯದ ಮಕ್ಕಳಿಗೆ ಅಕ್ಕವಿಯ ಸಕ್ಕವಿಯ ವಿದ್ಯೆಯನ್ನು ಕಲಿಸಬೇಕು ಅಂತ ಬಂದರೆ ಬಾಲ್ಯಾವಸ್ಥೆಯಲ್ಲಿ ಓದಬೇಕು, ನಿಮ್ಮ ಮನಸ್ಸು ಓದಬೇಕು. ಅದರಿಂದ ಓದೋ ಕಡೆಗೆ ಗಮನ ಕೊಡಿ, ಸಕಾರಾತ್ಮಕ ಭಾವನೆಗಳನ್ನ ಚಿಂತನೆ ಮಾಡಿ. ಮೇಡಮ್ ಹೇಳಿದರು, ಇವತ್ತು ಸಮಾಜದ ಜಾಲತಾಣಗಳು ನೆಗೆಟಿವ್ ಥಾಟ್ಸ್ನ ಬೀರ್ತಾ ಇದೆ ಇವತ್ತು. ಅದಕ್ಕೆ ನೀವೆಲ್ಲ ಮಾನಸಿಕವಾಗಿ ಶಾರೀರಿಕವಾಗಿ ಸಕಾರಾತ್ಮಕ ಭಾವನೆಗಳನ್ನ ಯೋಚನೆ ಮಾಡಬೇಕು. ಸಂಸ್ಕಾರವನ್ನು ಕೊಡುವಂಥ ಕೆಲಸನ ವಿದ್ಯಾ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ ಇವತ್ತು. ಸಂಸ್ಕಾರವಂತರಾಗಿ ಬಾಳಬೇಕು. ಇವತ್ತು ನೋಡ್ತಾ ಇದ್ದೀರಾ, ಇವತ್ತೇನು ಸೆಲೆಬ್ರಿಟಿಗಳು ಅಂತ ಏನಿದೆ, ಆ ಸೆಲೆಬ್ರಿಟಿಗಳೆಲ್ಲ ಸಮಾಜಕ್ಕೆ ಮಾರ ಮಾರಕವಾಗಿ ಕೆಲಸನ ಮಾಡ್ತಾರೆ. ಸಮಾಜವನ್ನು ಉಳಿಸೋ ಕೆಲಸ ಮಾಡೋದ್ಬಿಟ್ಟು ಮಾರಕವಾಗಿ ಕೆಲಸನ ಮಾಡ್ತಾ ಇದೆ. ಅದು ನೀವೆಲ್ಲ ಇವತ್ತು ಸಂಸ್ಕಾರವಂತರಾಗಿ ಬಾಳಬೇಕು, ಸಂಸ್ಕಾರವಂತರಾಗಿ ದುಡಿಬೇಕು ಅಂತ ಆಶಿಸ್ತಾ ಬಾಲಕಾರ್ಮಿಕರಾಗಿ.
ಈ ಒಂದು ಮುಖ್ಯವಾಹಿನಿಗೆ ಬರಲಿಕ್ಕೆ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಭಾಳ ಶ್ಲಾಘನೀಯ. ಈ ಒಂದು ಸುಂದರ ಸಮಾರಂಭಕ್ಕೆ ನಮ್ಮ ಚನ್ನರಾಯಪಟ್ಟಣದ ನ್ಯಾಯಾಧೀಶರು, ಗೌರವಾನ್ವಿತರು ಶ್ರೀಮತಿ ರಶ್ಮಿ ಮೇಡಮ್ರವರು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅದೇ ರೀತಿ ವಿಶ್ವ ಪರಿಸರ ದಿನಗಳ ಆಚರಣೆಯಲ್ಲಿ ಪರಿಸರದ ಜಾಗೃತಿಯನ್ನು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಮೂಡಿಸ್ತಕ್ಕಂಥ ಪ್ರಿಯದರ್ಶಿನಿ ಪ್ರಶಸ್ತಿ ವಿಜೇತರಾದಂಥ ಶ್ರೀ ಚಾನಾ ಅಶೋಕ್ ಸರ್ ಅವರೇ ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀ ಮಲ್ಲೇಗೌಡ ಸರ್ ಅವರೇ ಹಾಗೂ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ ಮತ್ತು ಪತ್ರಿಕಾ ಮಿತ್ರರೇ, ನನ್ನ ಶಾಲೆಯ ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಿಶ್ವ ಪರಿಸರ ದಿನ ಸ ಮತ್ತು ಬಾಲಕಾರ್ಮಿಕ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನ.
ಬಟ್ ಏನಂದರೆ ನೀವು ಈಗ ಶಿಕ್ಷಣ ಬೇಕು, ದುಡಿಮೆ ಬೇಡ. ಇವತ್ತು ಚೆನ್ನಾಗಿ ನೀವು ನೆನಪು ಮಾಡ್ಕೊಳ್ಳಿ, ಶಿಕ್ಷಣ ಬೇಕು, ದುಡಿಮೆ ಬೇಡ ಅಂತ ಮಾತನ್ನು, ಕಿವಿ ಮಾತನ್ನು ನಿಮಗೆ ಹೇಳ್ತಾ, ಈಗ ನೀವು ದೂರು ಸಲ್ಲಿಸಬೇಕಾದ್ರೆ ಹದಿನಾಲ್ಕು ವರ್ಷ, ಈಗ ಮಕ್ಕಳು ಹದಿನಾಲ್ಕು ಒಂದರ ಒಂದು ಫಸ್ಟಿಂದ ಹದಿನಾಲ್ಕು ವರ್ಷದ ಒಳಗಡೆ ಬಾಲಕಾರ್ಮಿಕ ಅಂತ ನಾವು ಹೇಳ್ತೀವಿ. ಅಂದಾಗೆ ಉಪನ್ಯಾಸಕರು ಹೇಳ್ದಂಗೆ ಹದಿನೈ ಹದಿನಾಲ್ಕು ನಂತರ ಹದಿನೆಂಟು ವರ್ಷದ ಒಳಗಡೆ ಅಂತ ಹೇಳ್ತೀವಿ. ನಿಮಗೆ ಏಜ್ ಬರುತ್ತೆ ಯಾವಾಗ ನೀವು ಕೆಲಸಕ್ಕೆ ಅಪ್ ಟು ನೀವು ಎಲ್ಲ ಎಜುಕೇಷನ್ ಮುಗಿಸಿ ನೀವೊಂದು ಏಜ್ ಅಂತ ಬಂದರೆ ಅವಾಗ ನೀವು ಕೆಲಸಕ್ಕೆ ಹೋಗ್ಬೇಕೇ ಹೊರತು ಮನೇಲಿ ಏನೋ ಆರ್ಥಿಕ ಪರಿಸ್ಥಿತಿ ಇದೆ, ತಂದೆ ತಾಯಿ ಏನೋ ತೊಂದರೆ ಇದ್ದಾರೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಬಿಡಿಸೋದು, ಕೆಲಸಕ್ಕೆ ಸೇರಿಸೋದು, ಇದೆಲ್ಲ ಅಪರಾಧ. ಯಾವುದೇ ಕಾರಣಕ್ಕೂ ನಿಮ್ಮ ತಂದೆ ತಾಯಿಗಳು ಇದನ್ನು ಮಾಡಬಾರ್ದು. ನೀವು ಸಹ ಅವ್ರಿಗೊಂದು ಕಿವಿ ಮಾತು ಹೇಳಬೇಕು.
ಜೀವನದಲ್ಲಿ ನೀವೆಲ್ಲ ಮುಂದೆ ಬರಬೇಕು ಅಂದರೆ ಈ ಸಮೂಹ ಮಾಧ್ಯಮಗಳು, ಅದರಲ್ಲೂ ಈ ಟಿ ವಿ ಧಾರಾವಾಹಿ ಇವೆಲ್ಲ ಇದಾವಲ್ಲ, ಇದರಿಂದ ದೂರ ಇರಿ, ಮೊಬೈಲಿಂದ ದೂರ ಇರಿ. ಒಳ್ಳೊಳ್ಳೆ ಕಾರ್ಯಕ್ರಮ ಬರುತ್ತೆ, ಅಂಥವು ನೋಡಿ. ಹಾಗಾಗಿ ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ವಿದ್ಯಾಭ್ಯಾಸ ಬೇಕು. ವಿದ್ಯೆ ಇದ್ದರೆ ಜೀವನದಲ್ಲಿ ಎಷ್ಟು ಬೇಕಾದ್ರೂ ಮುಂದೆ ಬರ್ಬೋದು. ವಿದ್ಯೆಯನ್ನು ಯಾರೂ ಕೂಡ ಕದಿಯಕ್ಕಾಗಲ್ಲ. ಹಣವನ್ನು ಕದೀಲಿಕ್ಕೆ ಸಾಧ್ಯ ಇದೆ, ನಿಮ್ಮಲ್ಲಿರೋ ಹಣ ಕದೀಲಿಕ್ಕೆ ಸಾಧ್ಯ ಇದೆ. ನೀವು ಎಷ್ಟು ವಿದ್ಯೆ ಕಲಿತ್ರೂ ಕೂಡ ನಿಮ್ಮ ಹಣ, ನಿಮ್ಮ ವಿದ್ಯೆಯನ್ನು ಕದೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ವಿದ್ಯೆ ಕಡೆ ಹೆಚ್ಚು ಗಮನ ಕೊಡಿ. ಜೀವನದಲ್ಲಿ ಮುಂದೆ ಬರಲಿಕ್ಕೆ ವಿದ್ಯೆ ಬೇಕು, ಒಳ್ಳೆ ಸ್ಥಾನವನ್ನು ಪಡೆಯಲಿಕ್ಕೆ ವಿದ್ಯೆ ಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ವಿದ್ಯೆಯನ್ನ ಕಡೆ ಗಮನ ಕೊಡಿ. ಯಾರೂ ಕೂಡ ಮಧ್ಯದಲ್ಲಿ ಶಾಲೆ ಬಿಡಬೇಡಿ. ಒಂದ್ ವೇಳೆ ನಿಮ್ಮ ಸ್ನೇಹಿತರು ಯಾರಾದ್ರೂ ಶಾಲೆಯನ್ನ ಬಿಟ್ಟವರಿದ್ರೆ ಈ ಕಾರ್ಯಕ್ರಮ ಒಂದು ಪ್ರೇರಣೆಯಾಗಿ ನೀವೆಲ್ಲರೂ ಕೂಡ ಆ ಮಕ್ಕಳನ್ನ ಶಾಲೆಗೆ ಸೇರಿಸಿ.
ತಾಲೂಕಿನಲ್ಲಿ ಜೂನ್ ಮೊದಲ ವಾರದಂದು ಉತ್ತಮ ಮಳೆಯಾಗಿದ್ದು, ಮುಂಗಾರು ಬೆಳೆಗಳ ಬಿತ್ತನೆಗಾಗಿ ಭೂಮಿ ಸಿದ್ಧತೆಗೆ ಮುಂದಾಗಿರುವ ರೈತರು ಕೃಷಿ ಇಲಾಖೆಯಲ್ಲಿ ದೊರೆಯುವ ಎಲ್ಲಾ ರೀತಿಯ ಬಿತ್ತನೆ ಬೀಜಗಳನ್ನು ರಿಯಾಯಿತಿ ದರದಲ್ಲಿ ಪಡೆದು ಉತ್ತಮ ಬೆಳೆ ಬೆಳೆಯನ್ನ ಬೆಳೆಯಲು ಮುಂದಾಗುವಂತೆ ಕೃಷಿ ಸಹಕಾರ ನಿರ್ದೇಶಕ ಎಂಎಸ್ ಜನಾರ್ದನ್ ತಿಳಿಸಿದ್ದಾರೆ. ಕೃಷಿ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ರೈತರಿಗೆ ಸಿಗುವ ಸೌಲಭ್ಯಗಳ ಕುರಿತಾಗಿ ತಮ್ಮ ಕಚೇರಿಯಲ್ಲಿ ಪತ್ರಕರ್ತರಿಗೆ ಮಾಹಿತಿ ನೀಡಿದ ಸಹಾಯಕ ಕೃಷಿ ನಿರ್ದೇಶಕ ಎಂಎಸ್ ಜನಾರ್ದನ್ ರವರು, ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಪೂರ್ವ ಮುಂಗಾರು ಏಪ್ರಿಲ್ ಮಾಹೆಯಿಂದ ಆರಂಭವಾದರೂ ಏಪ್ರಿಲ್ ಮಾಹೆಯಲ್ಲಿ ಬಿದ್ದ ಮಳೆ ವಾಡಿಕೆ ಮಳೆಗಿಂತ ಕೊರತೆಯಾಗಿತ್ತು. ಮೇ ಕೊನೆಯ ವಾರ ಮತ್ತು ಜುಲೈ ಮೊದಲ ವಾರದಲ್ಲಿ ಬಿದ್ದ ಮಳೆ ಉತ್ತಮವಾಗಿದ್ದು, ಇದೀಗ ಮಳೆ ಮೂರ್ನಾಲ್ಕು ದಿನ ಬಿಡುವು ನೀಡಿರುವ ಹಿನ್ನೆಲೆಯಲ್ಲಿ ಭೂಮಿ ಸಿದ್ಧತೆಗೆ ಮುಂದಾಗಿರುವ ರೈತರು ಕೃಷಿ ಇಲಾಖೆಯಲ್ಲಿನ ಎಲ್ಲ ಆರು ಹೋಬಳಿ ಕೇಂದ್ರಗಳಲ್ಲಿಯೂ ಅವಶ್ಯವಿರುವ ಬಿತ್ತನೆ ಬೀಜಗಳ ದಾಸ್ತಾನಿದ್ದು, ರಿಯಾಯಿತಿ ದರದಲ್ಲಿ ಸಿಗುವ ಬಿತ್ತನೆ ಬೀಜಗಳನ್ನು ಪಡೆದು ಬಿತ್ತನೆಗೆ ಮುಂದಾಗಬೇಕೆಂದರು. ಇದುವರೆಗೂ ತಾಲೂಕಿನಲ್ಲಿ ನಲವತ್ತೆರಡು ಸಾವಿರ ಹೆಕ್ಟೇರ್ ಸಾಗುವಳಿ ಪ್ರದೇಶದ ಪೈಕಿ ಮುಂಗಾರು ಹಂಗಾಮಿನಲ್ಲಿ ಸಾವಿರದ ಹದಿನೈದು ಹೆಕ್ಟೇರ್ ಪ್ರದೇಶದಲ್ಲಿ ಅಲಸಂದೆ, ಏಳುನೂರ ಎಂಬತ್ತೈದು ಹೆಕ್ಟೇರ್ ಪ್ರದೇಶದಲ್ಲಿ ಮುಸುಕಿನ ಜೋಳ, ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಜೋಳ, ತೊಂಬತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು, ಹದಿನೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಉದ್ದು ಬೆಳೆ ಬಿತ್ತನೆಯಾಗುವ ಮೂಲಕ ಶೇಕಡಾ ಐದರಷ್ಟು ಬಿತ್ತನೆಯಾಗಿದೆ. ಇನ್ನು ಇದೀಗ ಮೊದಲ ಹಂತದಲ್ಲಿ ನೂರು ಪಾಯಿಂಟ್ ಹದಿಮೂರು ಕ್ವಿಂಟಾಲ್ ಮುಸುಕಿನ ಜೋಳ, ನೂರ ಮೂವತ್ತೊಂದು ಪಾಯಿಂಟ್ ಹದಿನೈದು ಕ್ವಿಂಟಾಲ್ ರಾಗಿ, ಐವತ್ತೆರಡು ಕ್ವಿಂಟಾಲ್ ಅಲಸಂದೆ, ಇಪ್ಪತ್ತೈದು ಕ್ವಿಂಟಾಲ್ ಭತ್ತ ಸೇರಿ ಒಟ್ಟಾರೆಯಾಗಿ ಮುನ್ನೂರ ಎಂಟು ಪಾಯಿಂಟ್ ಎರಡು ಕ್ವಿಂಟಾಲ್ನಷ್ಟು ಬಿತ್ತನೆ ಬೀಜ ದಾಸ್ತಾನಿದೆ. ಬೇಡಿಕೆಗನುಗುಣವಾಗಿ ರೈತರಿಗೆ ಸಾಕಷ್ಟು ಬಿತ್ತನೆ ಬೀಜ ಲಭ್ಯವಿರುವುದಾಗಿ ತಿಳಿಸಿದ ಅವರು, ತಾಲೂಕಿನ ಪಿಎಸಿಸಿಎಸ್ ಕೇಂದ್ರ ಮತ್ತು ಖಾಸಗಿ ಮಾರಾಟಗಾರರ ಬಳಿ ಸೇರಿ ಎರಡು ಸಾವಿರದ ಐದುನೂರ ತೊಂಬತ್ತೊಂದು ಮೆಟ್ರಿಕ್ ಟನ್ ರಸಗೊಬ್ಬರ ದಾಸ್ತಾನಿರುವುದಾಗಿ ತಿಳಿಸಿದರು. ರೈತರು ತಾವು ಬಿತ್ತಿದ ಪೂರ್ವ ಮುಂಗಾರು, ಮುಂಗಾರು ಹಂಗಾಮಿನ ಬೆಳೆ ಮಾಹಿತಿಯನ್ನು ರೈತರು ಸ್ವತಃ ತಾವೇ ಬೆಳೆ ಸಮೀಕ್ಷೆ ಆ್ಯಪ್ ಮುಖೇನ ಅಪ್ಲೋಡ್ ಮಾಡಬೇಕು. ಇದರೊಂದಿಗೆ ಪಿಆರ್ ಆ್ಯಪ್ ಮುಖಾಂತರ ಆಯಾ ಗ್ರಾಮಕ್ಕೆ ನೇಮಕ ಮಾಡಲಾದ ಖಾಸಗಿ ನಿವಾಸಿಗಳ ಮುಖಾಂತರವೂ ಬೆಳೆದ ಬೆಳೆಯನ್ನು ಸರಿಯಾಗಿ ರೀತಿಯಲ್ಲಿ ಅಪ್ಲೋಡ್ ಮಾಡಬೇಕು. ಇದರಿಂದ ಬೆಳೆ ವಿಮೆ ಸೇರಿ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲು ಸಹಕಾರಿಯಾಗುತ್ತದೆ ಎಂದರು.
ಮೇ ಎರಡನೇ ಮ ಎರಡನೇ ವಾರದಿಂದ ಚದುರಿದ ಮಳೆ ಪ್ರಾರಂಭವಾಯಿತು.
ಆ ಚದುರಿದ ಮಳೆ ಬಹುಶಃ ಕೃಷಿಗಾಗಲಿ ಅಥವಾ ಕೆರೆಕಟ್ಟೆಗಳಿಗಾಗಲಿ ಅಂತಹ ಒಂದು ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿ ಮಾಡಲಿಲ್ಲ. ಮೂರನೇ ವಾರದಿದ್ದಂಥ ಮೂರನೇ ಮೇ ಮೂರನೇ ವಾರದಿಂದ ಎಲ್ಲ ಹೋಬಳಿಯಲ್ಲೂ ತಾಲೂಕಾದ್ಯಂತ ಎಲ್ಲ ಗ್ರಾಮದಲ್ಲೂ ಏಕಕಾಲದಲ್ಲಿ ಉತ್ತಮವಾದ ಮಳೆ ಪ್ರಾರಂಭವಾಗಿ ಮೇ ಕೊನೆಗೆ ಮತ್ತು ಜೂನ್ ಮೊದಲನೇ ವಾರದವರೆಗೂ ಏನು ಒಂದು ನೂರ ಎಂಬತ್ತ್ಮೂರು ಎಮ್ ಎಮ್ಮು ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಮಳೆ ಆಗಬೇಕಾಗಿತ್ತು. ನೂರ ಎಂ ಅದರ ಅನ್ವಯ ಮುನ್ನೂರ ಮೂವತ್ತೊಂದು ಎಮ್ ಎಂ ಅಂದರೆ ಶೇಕಡ ಎಂಬತ್ತರಷ್ಟು ಅಧಿಕವಾದಂತಹ ಮಳೆ ಆಗಿರ್ತದೆ. ರೈತರು ಮೇ ಮೂರನೇ ವಾರದಲ್ಲಿ ಬಿದ್ದಂಥ ಮಳೆ ಮೊದಲನೇ ಒಂದು ಒಂದು ವಾರ ಭೂಮಿ ನೀರನ್ನು ಕುಡ್ಕೊಂಡು ಒಂದು ಉಳುಮೆ ಅಥವಾ ಭೂಮಿ ಸಿದ್ಧತೆ ಕಾರ್ಯಕ್ಕೆ ಒಂದು ಹದವನ್ನು ಉಂಟು ಮಾಡಲಿಕ್ಕೆ ಬಹುಶಃ ಸುಮಾರು ಒಂದು ಎಂಟರಿಂದ ಹತ್ತು ದಿನ ತೆಗೆದುಕೊಂಡಿದೆ. ತದನಂತರ ಉಳುಮೆ ಕಾರ್ಯ ಮಾಡಿದ ಮೇಲೆ ಮತ್ತೊಮ್ಮೆ ಮೇ ಜೂನ್ ಮೊದಲನೇ ವಾರದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಬೀಳ್ತು. ಆದ ಕಾರಣ ಬಿತ್ತನೆ ಪೂರ್ವ ಮುಂಗಾರಿನಲ್ಲಿ ತಡವಾಗಿದ್ದು ಕಳೆದ ಮೂರು ದಿನದಿಂದ ದಿನದಿಂದ ಒಳವಾಗಿರ್ತಕ್ಕಂಥ ಕಾರಣ ಬಿತ್ತನೆ ಭರದಿಂದ ಸಾಗಿದೆ. ಸರಿಸುಮಾರು ಕೃಷಿಗೆ ನಲವತ್ತೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಚನ್ನರಾಯಪಟ್ಟಣ ತಾಲೂಕಲ್ಲಿ ಬಿತ್ತನೆ ಆಗುತ್ತೆ. ಅದರನ್ವಯ ಪ್ರಸ್ತುತ ಶೇಕಡ ಐದರಷ್ಟು ಅಂದರೆ ಒಂದು ಎರಡು ಸಾವಿರದ ಇನ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಏಕದಳ ಧಾನ್ಯ, ದ್ವಿದಳ ಧಾನ್ಯ ಮತ್ತು ವಾಣಿಜ್ಯ ಬೆಳೆಗಳು ಬಿತ್ತನೆ ಆಗಿದೆ. ಏಕದಳ ಧಾನ್ಯ ತೆಗೆದುಕೊಂಡ್ರೆ ಮುಸ್ಕಿನ ಜೋಳ ಸುಮಾರು ಒಂದು ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ, ಅಲಸಂದೆ ಸರಿಸುಮಾರು ಒಂದು ಸಾವಿರದ ಹದಿನೈದು ಹೆಕ್ಟೇರ್ ಪ್ರದೇಶದಲ್ಲಿ, ಸಾವಿರದ ಹದಿನೈದು
ಸಾವಿರದ ಅಲ್ಲೇ ಅಲ್ಲೇ ಇದೆ.
ಮತ್ತು ನೀರಾವರಿ ಕಬ್ಬಿನ ಪ್ರದೇಶವನ್ನು ತೆಗೆದುಕೊಂಡಾಗ ಒಂದು ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೊಸದಾಗಿ ಬಿತ್ತನೆ ಪ್ರಾರಂಭವಾಗಿದೆ. ಈ ಬಿತ್ತನೆ ಕಾರ್ಯವು ಬಹುಶಃ ಇನ್ನೊಂದು ಎಂಟು ದಿನದಲ್ಲಿ ಚುರುಕುಗೊಂಡು ರಾಗಿ ಬಿತ್ತನೆಯೂ ಸಹ ಜೂನ್ ಕೊನೆ ವಾರದಿಂದ ಪ್ರಾರಂಭ ಆಗ್ತಕ್ಕಂಥ ಸಾಧ್ಯತೆಗಳು ಇದೆ. ಇನ್ನು ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ದಾಸ್ತಾನನ್ನು ತೆಗೆದುಕೊಂಡಾಗ ತಾಲೂಕಿನ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ಆರು ಹೋಬಳಿಗಳಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಮುಂಗಾರು, ಪೂರ್ವ ಮುಂಗಾರು ಮತ್ತು ಮುಂಗಾರು ಹಂಗಾಮಿಗೆ ಬೇಕಾಗ್ತಕ್ಕಂಥ ಬಿತ್ತನೆ ಬೀಜ ದಾಸ್ತಾನು ಮುಸ್ಕಿನ ಜೋಳ, ಅಲಸಂದೆ, ರಾಗಿ, ಭತ್ತ ದಾಸ್ತಾನೀಕರಿಸಲಾಗಿದೆ. ಸರಿಸುಮಾರು ನಾನ್ನೂರ ತೊಂಬತ್ತಾರು ಕ್ವಿಂಟಾಲಷ್ಟು ಬಿತ್ತನೆ ಬೀಜ ದಾಸ್ತಾನನ್ನು ಈ ಎಲ್ಲ ಆರು ರೈತ ಸಂಪರ್ಕ ಕೇಂದ್ರದಲ್ಲಿ ದಾಸ್ತಾನೀಕರಿಸಿ ಇಲ್ಲಿವರೆಗೂ ಸುಮಾರು ನೂರ ಎಂಬತ್ತೆಂಟು ಕ್ವಿಂಟಾಲಷ್ಟು ಬಿತ್ತನೆ ಬೀಜವು ರೈತರು ತೆಗೆದುಕೊಂಡು ಹೋಗಿದ್ದಾರೆ ಬಿತ್ತನೆ ಮಾಡಲಿಕ್ಕೆ. ಇನ್ನು ಮುನ್ನೂರ ಎಂಟು ಕ್ವಿಂಟಾಲಷ್ಟು ಇಲ್ಲಿವರೆಗೂ ಸುಮಾರು ನೂರ ಎಂಬತ್ತೆಂಟು ಕ್ವಿಂಟಾಲಷ್ಟು ಬಿತ್ತನೆ ಬೀಜವು ರೈತರು ತೆಗೆದುಕೊಂಡು ಹೋಗಿದ್ದಾರೆ ಬಿತ್ತನೆ ಮಾಡಲಿಕ್ಕೆ. ಇನ್ನು ಮುನ್ನೂರ ಎಂಟು ಕ್ವಿಂಟಾಲಷ್ಟು ಬಿತ್ತನೆ ಬೀಜ ದಾಸ್ತಾನು ರೈತ ಸಂಪರ್ಕ ಕೇಂದ್ರದಲ್ಲಿದೆ.
ಏನೂ ಅರಿಯದ ಮುಗ್ಧ ರೇಣುಕಾಸ್ವಾಮಿಯನ್ನ ಕರೆಸಿಕೊಂಡು ಅಮಾನುಷವಾಗಿ ಹತ್ಯೆ ಮಾಡಿರುವ ಚಿತ್ರನಟ ದರ್ಶನ್ ಮತ್ತಿತರರಿಗೆ ಕಾನೂನಿನಡಿ ಕಠಿಣ ಶಿಕ್ಷೆಯಾಗಬೇಕೆಂದು ಒತ್ತಾಯಿಸಿ ತಾಲೂಕು ವೀರಶೈವ ಸಮಾಜದ ಮುಖಂಡರು ಬುಧವಾರದಂದು ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದರು. ಚಿತ್ರದುರ್ಗದ ಯುವಕ ರೇಣುಕಾಸ್ವಾಮಿಯನ್ನ ಬೆಂಗಳೂರಿಗೆ ಕರೆಸಿಕೊಂಡು ಶೆಡ್ಡೊಂದರಲ್ಲಿ ಕೂಡಿ ಹಾಕಿ ಹತ್ತಕ್ಕೂ ಹೆಚ್ಚು ಮಂದಿ ಮನಸೋ ಇಚ್ಛೆ ಥಳಿಸಿ ಕೊಲೆಗೈದಿರುವುದು ಖಂಡನೀಯ. ಆರೋಪಿ ದರ್ಶನ್ ಮತ್ತಿತರರಿಗೆ ಕಠಿಣ ಶಿಕ್ಷೆಗೊಳಪಡಿಸಬೇಕು ಮತ್ತು ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ವೀರಶೈವ ಸಮಾಜದ ಮುಖಂಡರು ಹಾಗೂ ನುಗ್ಗೇಹಳ್ಳಿ ಪುರವರ್ಗ ಹಿರೇಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಸೇರಿ ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮಾಜದ ತಾಲೂಕು ಅಧ್ಯಕ್ಷ ಪರಮೇಶ್ ಮಾತನಾಡಿ, ನಮ್ಮ ಸಮಾಜದ ಹುಡುಗನನ್ನ ಬರ್ಬರವಾಗಿ ಹತ್ಯೆ ಮಾಡಿರುವುದು ಖಂಡನೀಯ. ಯಾವುದೇ ಜಾತಿ ಧರ್ಮದವರಾಗಿರಲಿ ಕೊಲೆ ಮಾಡುವುದು ಮಹಾಪರಾಧ. ಹಣವಿರುವವರು ಏನು ಬೇಕಾದರೂ ಮಾಡಬೇಕೆಂಬುದು ನಿಲುವು ಸರಿಯಲ್ಲ. ಕೊಲೆ ಆರೋಪಿ ಎಷ್ಟೇ ದೊಡ್ಡವರಾಗಿದ್ದರೂ ಅವರಿಗೆ ಕಾನೂನಿನ ಕುಣಿಕೆ ಬಿದ್ದಾಗ ನ್ಯಾಯಾಂಗ ಮತ್ತು ಪೊಲೀಸ್ನವರ ಮೇಲೆ ಜನಸಾಮಾನ್ಯರಿಗೆ ಗೌರವ ಹೆಚ್ಚಲಿದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಸೂಕ್ತ ತನಿಖೆಯೊಂದಿಗೆ ಕೊಲೆ ಮಾಡಿರುವಂತಹವರಿಗೆ ಶಿಕ್ಷೆಯಾಗಬೇಕೆಂದರು. ಪುರವರ್ಗ ಹಿರೇಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ರೇಣುಕಾಸ್ವಾಮಿ ಎಂಬ ವ್ಯಕ್ತಿಯನ್ನ ಕೊಲೆಗೈದಿರುವುದು ನಮ್ಮ ಸಮಾಜಕ್ಕೆ ಮಾಡಿರುವ ಅನ್ಯಾಯ. ಇದನ್ನು ಖಂಡಿಸಿ ತಾಲೂಕು ವೀರಶೈವ ಸಮಾಜದಿಂದ ಹೋರಾಟಕ್ಕೆ ಮುಂದು. ವರ್ಷದ ಹಿಂದೆ ಮದುವೆಯಾದ ಹುಡುಗ, ಗರ್ಭಿಣಿ ಪತ್ನಿ, ವಯಸ್ಕ ತಂದೆ ತಾಯಿಯರ ನೋವಿಗೆ ಸ್ಪಂದಿಸುವವರು ಯಾರು? ಈ ಪ್ರಕರಣ ಚಿತ್ರರಂಗ ಸೇರಿ ದೇಶವೇ ತಲೆ ತಗ್ಗಿಸುವಂಥದ್ದು. ಇಂತಹ ಅಪರಾಧಕ್ಕೆ ಘೋರ ಶಿಕ್ಷೆಯಾಗಬೇಕು. ಇದು ಇಂತಹ ಪ್ರಕರಣಗಳ ಕುರಿತಾಗಿ ಮುಂದೆ ಯಾರೇ ಆದರೂ ಯೋಚಿಸಲು ಭಯಪಡಬೇಕು. ಆ ರೀತಿಯ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು. ಇದರೊಂದಿಗೆ ನೊಂದ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರ ನೀಡುವ ಮೂಲಕ ಆ ಕುಟುಂಬಕ್ಕೆ ಆಸರೆಯಾಗಬೇಕೆಂದು ಒತ್ತಾಯಿಸಿದರು. ಈ ವೇಳೆ ಅಖಿಲ ಭಾರತ ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷ ಪರಮೇಶ್, ವೀರಶೈವ ಮುಖಂಡರಾದ Rudraswamy, Prabhuswamy, Devendra, Suresh, Honnegowda, M S Girish, Krupashankar, Kumaraswamy, lawyer Darshan, B C Channegowda, Shivanand, Chandrashekar, Chetan, T C Nagesh ಸೇರಿ ಇತರರಿದ್ದರು.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರ ಮೂಲಕ ತಾಲೂಕು ದಂಡಾಧಿಕಾರಿಗಳು, ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ. ಮಾನ್ಯರೇ, ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಯುವ ಯುವಕ ಶ್ರೀ ರೇಣುಕಾಸ್ವಾಮಿ ಚಿತ್ರದುರ್ಗರವರನ್ನು ಅಮಾನುಷವಾಗಿ ಕನ್ನಡ ಚಿತ್ರರಂಗದ ನಟನಾದ ದರ್ಶನ್ ಮತ್ತು ಸಂಗಡಿಗರು ಕ್ಷುಲ್ಲಕ ಕಾರಣಕ್ಕೆ ಕೊಲೆ ಮಾಡಿರುವುದು ಪೊಲೀಸ್ ದಾಖಲಾತಿಯಲ್ಲಿ ಕಂಡುಬಂದಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಇದರಿಂದ ನಮ್ಮ ಸಮಾಜದ ಅಮೂಲ್ಯ ಆಸ್ತಿಯನ್ನು ಕಳೆದುಕೊಂಡಿರುವುದು ಸಮಾಜಕ್ಕೆ ಮತ್ತು ರೇಣುಕಾಸ್ವಾಮಿ ಅವರ ಪತ್ನಿ ಸಹನಾ ಅವರವರ ಕುಟುಂಬಕ್ಕೆ ದುಃಖದ ವಿಷಯವಾಗಿದ್ದು, ಈ ಬಗ್ಗೆ ವೀರಶೈವ ಲಿಂಗಾಯತ ಸಮಾಜವು ಆರೋಪಿ ದರ್ಶನ್ ಮತ್ತು ಸಂಗಡಿಗರ ಈ ಕೃತ್ಯವನ್ನು ಖಂಡಿಸುತ್ತದೆ. ಹಾಗೂ ಹಾಲಿ ಸಿನಿಮಾ ಪ ಮಂದಿರದಲ್ಲಿ ಪ್ರದರ್ಶನವಾಗುತ್ತಿರುವ ಮತ್ತು ದೂರದರ್ಶನದಲ್ಲಿ ಪ್ರದರ್ಶನವಾಗುವ ಎಲ್ಲ ಸಿನಿಮಾಗಳನ್ನು ಮತ್ತು ಕಿರುತೆರೆ ಪ್ರದರ್ಶನಗಳನ್ನು ತಕ್ಷಣ ನಿಲ್ಲಿಸಬೇಕೆಂದು ಹಾಗೂ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ವೀರಶೈವ ಲಿಂಗಾಯತ ಸಮುದಾಯವು ಒತ್ತಾಯಿಸುತ್ತದೆ. ಹಾಗೂ ನೊಂದ ಕುಟುಂಬಕ್ಕೆ ಸರ್ಕಾ ಸರ್ಕಾರ ತಕ್ಷಣ ಪರಿಹಾರ ಘೋಷಣೆ ಮಾಡಬೇಕೆಂದು ಈ ಮೂಲಕ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಿಜಿಸ್ಟರ್ಡ್ ಚನ್ನರಾಯಪಟ್ಟಣ ವತಿಯಿಂದ ಮನವಿಯನ್ನ ನಾವು ತಹಸೀಲ್ದಾರ್ ಅವರಿಗೆ ವಂದನೆಗಳೊಂದಿಗೆ ಸಲ್ಲಿಸುತ್ತಿದ್ದೇವೆ.
ಈ ರಾಜ್ಯದಲ್ಲಿ ಅತ್ಯಂತ ನಡಿಬಾರದ ಘಟನೆಯನ್ನು ತುಂಬ ತಿಳುವಳಿಕೆಯಿಂದ, ತುಂಬ ದುಡ್ಡಿನ ಮದದಿಂದ ದರ್ಶನ್ ಮತ್ತು ಸಂಗಡಿಗರು ಅಮಾಯಕನ ವಿರುದ್ಧ ಮಾಡಿರ್ತಕ್ಕಂಥ ಕೊಲೆ ಕೇಸು ಇದು ತುಂಬ ಘೋರವಾಗಿದ್ದು, ಅದು ಚಿತ್ರಹಿಂಸೆ ಕೊಟ್ಟು ಮನುಷ್ಯನ ಈ ಥರ ಮಾಡಿರೋದು ತುಂಬ ನಮ್ಮ ಸಮಾಜ ಖಂಡಿಸ್ತೀವಿ. ಯಾವುದೇ ಮನುಷ್ಯನಿಗೂ ಯಾವುದೇ ಜಾತಿಗೂ ಇಂಥವ್ರು ದುಡ್ಡಿರೋರು ಈ ಥರ ಮಾಡಬಾರ್ದು. ಇವತ್ತು ಅವರ ಮನೆ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಒಂದು ವರ್ಷ ಆಗಿಲ್ಲ ಮದುವೆ ಆಗಿ, ಆ ಹುಡುಗಿ ಗರ್ಭಿಣಿ ಕೂಡ ಆಗಿದೆ. ಇವರು ದುಡ್ಡಿನ ಮದದಿಂದ ಮಾಡಿರೋಂಥವ್ರನ್ನ ಶಿಕ್ಷೆನ ಗುರಿಪಡಿಸ್ತಾ ಇದ್ದರೆ ಮುಂದಿನ ದಿವಸಗಳಲ್ಲಿ ಇಂಥವು ಜಾಸ್ತಿ ಆಗ್ತವೆ. ಇದಕ್ಕೆ ಯಾರೂ ಸಪೋರ್ಟ್ ಮಾಡ್ದಲೇ ಈ ಇದನ್ನು ಖಂಡಿಸ್ಬೇಕು. ಸಮಾಜ ಎಲ್ಲ ರೀತಿಯಿಂದಲೂ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯಿಸಿ ನಾವು ಈ ಮೂಲಕ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ. ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು, ಇವ್ರಿಗೆ ಪರಿಹಾರನೂ ಸಿಗಬೇಕು, ಇವ್ರಿಗೆ ಆ ಭಗವಂತ ಅವ್ರಿಗೆ ದುಃಖವನ್ನು ಬರ್ತಾ ಶಕ್ತಿಯನ್ನು ಕೊಡಲಿ ಅಂತೇಳಿ ಆ ಭಗವಂತನ ಕೇಳಿ.
ಸಮಾಜದ ಒಬ್ಬ ವ್ಯಕ್ತಿಯನ್ನು ಅಮಾನುಷವಾಗಿ ಕೊಲೆಗೈದಿರುವುದು ಖಂಡನೀಯ. ಹಣ ಉಳ್ಳಂಥವರು, ಹೆಸರು ಮಾಡಿದಂಥವರು ಅತಿ ಹೀನವಾಗಿ ಆ ಒಂದು ವ್ಯಕ್ತಿಯನ್ನು ಸಾಯಿಸಿರುವುದು ನಮ್ಮ ಸಮಾಜಕ್ಕೆ ತುಂಬಲಾರದ ಒಂದು ನಷ್ಟ. ಈ ಇಡೀ ಚಿತ್ರರಂಗವೇ ತಲೆ ತಗ್ಗಿಸುವಂತಹ ಕೆಲಸವನ್ನು ದರ್ಶನ್ ಅವರು ಮಾಡಿದ್ದಾರೆ. ಈ ನಮ್ಮ ಸಮಾಜಕ್ಕೆ ನಮಗೆ ಒಂದು ನ್ಯಾಯ ನ್ಯಾಯವನ್ನು ಸಿಗಬೇಕು. ಸತ್ತಿರುವಂತಹ ಒಂದು ಕುಟುಂಬದವರಿಗೆ ಸೂಕ್ತವಾದಂತಹ ಸರ್ಕಾರದಿಂದ ಪರಿಹಾರವನ್ನು ಘೋಷಣೆ ಮಾಡಬೇಕು.
ಎರಡು ಮೂರು ದಿನಗಳಿಂದಲೂ ಕೂಡ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಟಿ ವಿ ಮಾಧ್ಯಮಗಳಲ್ಲಿ ಈ ಒಂದು ಘಟನೆ ಅಂದರೆ ಚಿತ್ರದುರ್ಗದ ರೇಣುಕಸ್ವಾಮಿ ಎಂಬತಕ್ಕಂಥ ಒಬ್ಬ ಯುವಕನನ್ನು ವೀರಶೈವ ಲಿಂಗಾಯತ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿಯನ್ನು ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಕೇಳ್ತಾ ಇರೋ ಹಾಗೆ ಬರ್ಬರವಾಗಿ ಹತ್ಯೆಯನ್ನು ಮಾಡಿರ್ತಕ್ಕಂತಕ್ಕಂಥ ಈ ಒಂದು ಖಂಡನೀಯವನ್ನು ನಾವು ಇವತ್ತು ವಿರೋಧಿಸಿ ಇವತ್ತು ನಮ್ಮ ಚನ್ನರಾಯಪಟ್ಟಣ ತಾಲೂಕು ಮತ್ತು ಹೋಬಳಿ ಮಟ್ಟದ ಎಲ್ಲ ವೀರಶೈವ ಬಾಂಧವರು ಈ ಸಂದರ್ಭದಲ್ಲಿ ಆ ಒಂದು ಕೃತ್ಯವನ್ನು ಖಂಡಿಸಿ ಇವತ್ತು ನಾವು ಹೋರಾಟವನ್ನು ಮಾಡಬೇಕಾದಂಥ ಸಂಗತಿ ಇದಾಗಿದೆ. ಖಂಡಿತವಾಗೂ ಕೂಡ ಇದು ಕೇಳಲಿಯದಂತಹ ಒಂದು ದುಷ್ಕೃತ್ಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾವು ಟಿ ವಿ ಮಾಧ್ಯಮಗಳಲ್ಲಿ ಆ ತಂದೆ ತಾಯಿಗಳ ರೋದನೆ, ಆ ಇನ್ನೂ ಮದುವೆಯಾಗಿ ವರ್ಷವೂ ಕೂಡ ಆಗದಲ್ಲೇ ಇರ್ತಕ್ಕಂಥ ಒಬ್ಬ ಗರ್ಭಿಣಿಯ ಒಂದು ರೋದನೆಯನ್ನು ಕೇಳ್ತಾ ಇದ್ದರೆ ನಿಜವಾಗೂ ಕೂಡ ನಮ್ಮ ಕರುಳನ್ನು ನಾವೇ ಹಿಂಡ್ಕೊಳ್ತಕ್ಕಂಥ ಒಂದು ಸಂಗತಿಯನ್ನು ನಾವು ನೋಡ್ತಾ ಇದ್ದೀವಿ. ನಿಜವಾಗೂ ಕೂಡ ಇದು ಬಹಳ ಖಂಡನೀಯ. ಏಕೆ ಅಂತಂದರೆ ಇನ್ನೂ ಕೂಡ ದಾವ ಇಲ್ಲ ಧಾರವಾಡದಲ್ಲೇ ಏನೋ ಇನ್ನೂ ಕೂಡ ಒಬ್ಬ ಸಹನಾ ಎಂಬ ಒಂದು ಲಿಂಗಾಯತ ಸಮುದಾಯಕ್ಕೆ ಸೇರಿದ ಒಂದು ಯುವಕಿ ಯುವತಿಯನ್ನು ಕೊಲೆ ಮಾಡಿದಂಥ ಇನ್ನೂ ನೋವನ್ನೇ ಮರೆಯಲಾಗದಲ್ಲೇ ಇರತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಒಬ್ಬ ರೇಣುಕಸ್ವಾಮಿ ಎಂಬತಕ್ಕಂಥ ಒಬ್ಬ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿ ಇರ್ತಕ್ಕಂಥ ಒಂದು ಸಂಗತಿ ನಿಜವಾಗೂ ಕೂಡ ಇದು ಬಹಳ ದುಃಖಕರವಾಗಿರ್ತಕ್ಕಂಥ ಸಂಗತಿ. ನಿಜವಾಗೂ ಕೂಡ ಬಹಳಷ್ಟು ಮೇರು ಪರ್ವತನಾಗಿ ಎಲ್ಲರ ಬಾಯಲ್ಲಿ ಒಬ್ಬ ಒಳ್ಳೆ ನಟನಾಗಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇಂಥ ಒಂದು ದುಷ್ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು ನಿಜವಾಗೂ ಕೂಡ ಖಂಡನೀಯ. ಇದು ನಿಜವಾಗೂ ಕೂಡ ಇಡೀ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇವತ್ತು ಇದು ನಡೆದಿದೆ. ದಯಮಾಡಿ ಸಮಾಜ ಬಾಂಧವರೆಲ್ಲರೂ ಕೂಡ ಕೇಳ್ಕೊಳ್ಳೋದು ಇಷ್ಟದೇ ಇಷ್ಟೇ, ಆ ದುಃಖತಪ್ತ ಕುಟುಂಬಕ್ಕೆ ಪರಿಹಾರ ಕೊಡುವುದರ ಮೂಲಕ ಇವ್ರಿಗೇನು ಶಿಕ್ಷೆ ಕೊಡಬೇಕು ಅಂತ ಎಲ್ಲರೂ ಹೇಳ್ತಾರಲ್ಲ, ಈ ಶಿಕ್ಷೆ ಹೇಗಿರ್ಬೇಕಪ್ಪ ಅಂತಂದರೆ ಮುಂದೆ ನಡೀತಕ್ಕಂಥ ಈ ದುಷ್ಕೃತ್ಯಗಳಿಗೆ ಒಂದು ಮಾದರಿ ಆಗಬೇಕು ಅವ್ರಿಗೆ. ಅಂಥ ಒಂದು ಶಿಕ್ಷೆಯನ್ನು ಈ ಕೊಲೆಗೆ ಭಾಗಿಯಾಗಿರೋರು ಯಾರೇ ಆಗಿದ್ರು ಕೂಡ ಅವರಿಗೆ ಒಂದು ಶಿಕ್ಷೆಯನ್ನು ಕೊಡುವುದರ ಮೂಲಕ.
ಕೇಂದ್ರದಲ್ಲಿ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಜೆಡಿಎಸ್ ಸಂಸದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಹುಲಿಕೆರೆ ಗ್ರಾಮದಲ್ಲಿ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಿದರು. ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಅಧಿಕಾರವನ್ನ ಸ್ವೀಕರಿಸಿದ್ದು ಮತ್ತು ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸುತ್ತಿದ್ದಂತೆ ಒಂದೆಡೆ ಜಮಾಯಿಸಿದ ಕಾರ್ಯಕರ್ತರು ಜೆಡಿಎಸ್ ಮತ್ತು ಬಿಜೆಪಿ ಪರ ಘೋಷಣೆ ಕೂಗುವ ಮೂಲಕ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ನಿರ್ದೇಶಕ ಎಚ್ ಪಿ ಸಂಪತ್ ಕುಮಾರ್ ಮಾತನಾಡಿ, ನಿರೀಕ್ಷೆಯಂತೆ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಹೆಚ್ಚು ಒತ್ತು ನೀಡಲಿದ್ದು, ಈ ಸರ್ಕಾರದಲ್ಲಿ ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವ ನಮ್ಮ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ನೀಡಿದರೆ ದೇಶದ ರೈತರಿಗೆ ಹೆಚ್ಚು ಅನುಕೂಲವಾಗಲಿದೆ ಮತ್ತು ಕೃಷಿ ಕ್ಷೇತ್ರದಲ್ಲಿ ಹೆಚ್ಚು ಸುಧಾರಣೆ ತರಬಹುದೆಂದರು.
ಮೂರನೇ ಬಾರಿಗೆ ಪ್ರಧಾನಮಂತ್ರಿ.
ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಈ ಶುಭ ಈ ಶುಭ ಸಂಜೆಯಲ್ಲಿ ನಮ್ಗೆಲ್ಲ ಅತ್ಯಂತ ಸಂತಸ ತಂದಿದೆ. ಅದೇ ಅದೇ ತರ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಈ ದೇಶದ ಒಬ್ಬ ಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ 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 ತಾಲೂಕಿನವರಾದಂತಹ ಸಿ ಎನ್ ಮಂಜಣ್ಣವರು ಕೂಡ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅವರು ಕೂಡ ಈ ದೇಶದ ಒಬ್ಬ ಮಂತ್ರಿಯಾಗುವಂತ ಸಾಧ್ಯತೆಗಳು ಹೆಚ್ಚಾಗಿದೆ. ದೈವ ಇದು ಎಲ್ಲರಿಗೂ ಈ ದೇಶಕ್ಕೆ ಸಂತಸ ತಂದಂತ ವಿಚಾರ. ನರೇಂದ್ರ ಮೋದಿ ಅವರು ಈ ದೇಶದ ಭದ್ರತಾ ದೃಷ್ಟಿಯಿಂದ ಹಾಗೂ ಈ ದೇಶದ ಆರ್ಥಿಕ ಸ್ಥಿತಿ ಇನ್ನೂ ಜಾಗತಿಕ ಮಟ್ಟದಲ್ಲಿ ನಮ್ಮ ದೇಶ ಇನ್ನೂ ಅತ್ಯುತ್ತಮ ಮಟ್ಟದಲ್ಲಿ ಬೆಳಿಬೇಕು, ಇನ್ನು ನಮ್ಮ ದೇಶ ಸದೃಢವಾಗಬೇಕು. ಇದಕ್ಕೆ ನಮ್ಮ ಮೋದಿಯವರ ಅಧಿ ಅಧಿಕಾರ ಇನ್ನೂ ಹೆಚ್ಚಿನ ದಿನಗಳಲ್ಲಿ ಬರಬೇಕು. ಹಾಗಾಗಿ ಅದೇ ರೀತಿ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಈ ನಾಡು ಕಂಡ ಅಪ್ರತಿಮ ನಾಯಕರು. ಈ ದೇ ಈ ರೈತರಿಗೆ ಅತ್ಯಂತ ಕಾಳಜಿ ವಹಿಸಿ ಅತ್ಯಂತ ಈ ದೇವೇಗೌಡರು ಇರ್ಬೋದು, ಕುಮಾರಣ್ಣ ಇರ್ಬೋದು, ಈ ದೇಶಕ್ಕೆ ಈ ರಾಜ್ಯಕ್ಕೆ ಅತ್ಯುತ್ತಮವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಕೊಡುಗೆಗಳ ಜೊತೆಗೆ ಅವರ ಅವಧಿಯಲ್ಲಿ ಈ ಅಭಿವೃದ್ಧಿಯನ್ನ ಹೆಚ್ಚು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಈ ದೇಶದ ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಇನ್ನೂ ಹೆಚ್ಚು ಅಭಿವೃದ್ಧಿಗೆ, ಈ ದೇಶದ ಹೆಚ್ಚಿನ ಅಭಿವೃದ್ಧಿಗೆ, ರೈತರ ಒಂದು ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತಾರೆ. ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರು ಕೂಡ ದಿನನಿತ್ಯ ಪ್ರತಿನಿತ್ಯ ನಮ್ಮ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಮುಖ್ಯ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ಮಂತ್ರಿ ಆದ ಅವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆ ಮೇರೆಗೆ ಅವರ ಒಂದು ಕೊಡುಗೆಗಳನ್ನ ತಗೊಂಡು ಇನ್ನೂ ಹೆಚ್ಚಿನ ತಮ್ಮ ತಾಲೂಕನ್ನು ಅಭಿವೃದ್ಧಿ ಪಡಿಸ್ತಾರೆ. ಇದೆಲ್ಲದರ ಜೊತೆಗೆ ಇಂದು ನಮ್ಮ ದೇಶಕ್ಕೆ ಮತ್ತೊಮ್ಮೆ ಹ್ಯಾಟ್ರಿಕ್ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾರೆ. ಇದೆಲ್ಲ ಅತ್ಯಂತ ಸಂತಸದೊಂದಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಅತ್ಯಂತ ಅತ್ಯಧಿಕ ಲೀಡಲ್ಲಿ ಎರಡ್ ಎರಡು ಲಕ್ಷದ ಎಂಬತ್ತೆರಡು ಸಾವಿರ ಲೀಡು. ಅದೇ ರೀತಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ಅವರು ಕೂಡ ವೈದ್ಯಕೀಯ ರಂಗದಲ್ಲಿ ಅತ್ಯಂತ ಹೆಚ್ಚಿನ ಸೇವೆಯನ್ನು ಮಾಡಿದ್ದಾರೆ. ಎಷ್ಟೋ ಬಡ ರೋಗಿಗಳಿಗೆ ಅವರು ಉಚಿತವಾಗಿ ಚಿಕಿತ್ಸೆ ನೀಡಿ ಅವರ ಜನಮಾನಸದಲ್ಲಿ ಅವರ ಗೆದ್ದಂತ ಒಂದು ಕ್ಷೇತ್ರ ಇಡೀ ದೇಶವೇ ತಿರುಗಿ ನೋಡುವಂತ ಕ್ಷೇತ್ರ. ಅಂತ ಕ್ಷೇತ್ರದಲ್ಲಿ ಅವರು ಅತ್ಯಧಿಕ ಮತಗಳನ್ನು ನೀಡ ಗೆಲ್ಲೋದ್ರ ಮೂಲಕ ನಮ್ಮ ತಾಲೂಕಿನ ಒಂದು ಘನತೆಯನ್ನು ಎತ್ತಿಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇವರು ಈ ಅಧಿಕಾರವನ್ನ ತಗೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಕರ್ನಾಟಕದ ಅಭಿವೃದ್ಧಿ ಮಾಡೋದಕ್ಕೆ ಇವರೆಲ್ಲ ಒಕ್ಕಲಿನಿಂದ ಶ್ರಮಿಸ್ತಾರೆ ಅಂತ ಹೇಳಿ ನಾವು ಈ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಆಶಾದೇವಿ ಪ್ರಕಾಶ್, ಹೊನ್ನಮ್ಮ ಧರಣಿಕುಮಾರ್, ಮುಖಂಡರಾದ ತೋಟಿ ನಾಗರಾಜ್, ಉದ್ಯಮಿ Jagadish, Doreswamy, Mohammed Javed, H P Rangaswamy, N S Girish, Manjunath, Yellappa, Honnegowda, Patel Kumar, Akku, N R Shivakumar, Kripashankar, M S Suresh, Chhaya Krishnamurthy, Appaji, Shivanna, Chandregowda, Nagamani Prakash, Renuka Rangaswamy, ಯುವ ಮುಖಂಡ ಜಂಬೂರು ಮಹೇಶ್, ನಾಗೇಶ್, ರಾಜೇಶ್, ಸೋಮೇಗೌಡ, ಮಂಜೇಗೌಡ, ನಟರಾಜ್, ಪ್ರಶಾಂತ್, ಗೋವಿಂದೇಗೌಡ, ವಿಜಯ್ ಕುಮಾರ್, ಆನಂದ್, ಮೂಡಲಗಿರಿಗೌಡ, ಶಿವರಾಜ್, ಮಲ್ಲೇಶ್, ಗಣೇಶ್, ಅಭಿ, ತಿಮ್ಮೇಗೌಡ, ಬಿಜೆಪಿ ಶಂಕರಣ್ಣ, ಸತೀಶ್, ರಂಗೇಗೌಡ, ಪುನೀತ್, ರಂಜನ್, ತೇಜು, ಜೀವನ್, ಬೋರಲಿಂಗೇಗೌಡ, ಪ್ರಜ್ವಲ್, ಪವನ್, ಕೃಷ್ಣೇಗೌಡ, ರೋಹಿತ್, ಶಂಕರೇಗೌಡ, ಸಿದ್ದಪ್ಪ, ನಿಂಗರಾಜು, ಪುಟ್ಟರಾಜು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಬಾಲಕಾರ್ಮಿಕ ಪದ್ಧತಿ ತೊಡೆದು ಹಾಕಲು ಸಮುದಾಯದ ಸಹಕಾರ ಮುಖ್ಯ ಎಂದ ಪಟ್ಟಣದ ಅಧಿಕ ಸಿವಿಲ್ ನ್ಯಾಯಾಧೀಶೆ ಎಸ್ ರಶ್ಮಿ ಕಾರ್ಮಿಕ ಇಲಾಖೆ ಆಯೋಜಿಸಿದ್ದ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹೇಳಿಕೆ. ಪೂರ್ವ ಮುಂಗಾರು ಮತ್ತು ಮುಂಗಾರಿನಲ್ಲಿ ತಾಲೂಕಿನೆಲ್ಲೆಡೆ ಉತ್ತಮ ಮಳೆ, ರೈತರಿಂದ ಭೂಸಿದ್ಧತೆ, ಅವಶ್ಯಕ ಬಿತ್ತನೆ ಬೀಜಗಳ ದಾಸ್ತಾನು ತಾಲೂಕಿನ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ರಿಯಾಯಿತಿ ದರದಲ್ಲಿ ದೊರೆಯುವ ಬೀಜಗಳನ್ನು ಪಡೆದು ಬಿತ್ತುವಂತೆ ಕರೆಕೊಟ್ಟ ಕೃಷಿ ಸಹಾಯಕ ನಿರ್ದೇಶಕರಾದ ಜನಾರ್ದನ್. ಚಿತ್ರದುರ್ಗದ ನಿವಾಸಿ ರೇಣುಕಾಸ್ವಾಮಿ ಕೊಲೆಯನ್ನ ಖಂಡಿಸಿ ಕೊಲೆ ಆರೋಪಿ ಚಿತ್ರನಟ ದರ್ಶನ್ ಮತ್ತವರ ಸಹಚರರಿಗೆ ಕಠಿಣ ಶಿಕ್ಷೆಗೆ ಆಗ್ರಹಿಸಿ ತಾಲೂಕು ಅಖಿಲ ಭಾರತ ವೀರಶೈವ ಸಮಾಜದಿಂದ ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆ. ದೇಶದಲ್ಲಿ ಎನ್ಡಿಎ ಮೈತ್ರಿಕೂಟದ ಸರ್ಕಾರ ಅಸ್ತಿತ್ವಕ್ಕೆ ಮೈತ್ರಿ ಪಕ್ಷವಾದ ಜೆಡಿಎಸ್ ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ. ನುಗ್ಗೇಹಳ್ಳಿಯಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಕಾರ್ಯಕರ್ತರು, ಮುಖಂಡರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.